ಏನು exit poll ರೀ, ಜೂನ್ 4ಕ್ಕೆ ಹೇಗಿದ್ದು ರಿಸಲ್ಟ್ ಬರುತ್ತೆ, ಅದಕ್ಕೆ ಮುಂಚೆ ಇದೇನು ಸಹಜ. ಹೇಗೆ ಅಂದರೆ, ಯುಗಾದಿ ಹಬ್ಬದಲ್ಲಿ ಅಮ್ಮ ಹೋಳಿಗೆ ಮಾಡ್ತಾ ಇರ್ತಾರೆ. ಹೋಳಿಗೆಗಿಂತ ಮುಂಚೆ ಈ ಹೂರಣ ಇರುತ್ತಲ್ಲ, ಹೂರಣ ರುಬ್ತಾ ಇರ್ತಾರೆ. ಹೂರಣ ರುಬ್ತಾ ಇರಬೇಕಾದ್ರೆ ಮಕ್ಕಳು ಬಂದು ಬಂದು ಏ ಹೋಳಿಗೆ ಆಗೋವರೆಗೂ ಇರೋ ಅಂತ ಹೇಳ್ತಾರೆ. ಇಲ್ಲ ಅಮ್ಮ ಹೂರಣ ಕೊಡಿ ಹೂರಣ ಕೊಡಿ ಅಂತ ಹೇಳ್ತಾರೆ. ಅವಾಗೇನು ಮಾಡ್ತಾರೆ, ಅಮ್ಮ ರುಬ್ತಾ ಇರ್ತಾರಲ್ಲ, ತಗೋ ಹೂರಣ ಅಂತೇಳಿ ಹೂರಣ ಕೊಡ್ತಾರೆ. ಮಕ್ಕಳು ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ. ಹಾಗಂತ ಹೋಳಿಗೆ ಬಿಟ್ಬಿಡ್ತಾರಾ? ನೋ. ಹೋಳಿಗೆ ಸವಿ ಎಲ್ಲ ಸಿಕ್ಬಿಡುತ್ತಾ ಅದರಲ್ಲೇ? ನೋ. ಏನೂ ಸಿಗಲ್ವಾ? ನೋ. ಅದರಲ್ಲೇನೋ ಒಂದಷ್ಟು ಸವಿ ಇರುತ್ತೆ, ಅದರ ಆನಂದ ಆ ಕ್ಷಣಕ್ಕೆ ಸವಿತಾರಲ್ವ. ಹಾಗೇನೆ exit poll ಅಂತ ಹೇಳಿದ್ರೆ, exit poll ಎಲ್ಲವೂ ನಿಖರವಾ, ಎಕ್ಸಾಕ್ಟಾ, ರೇರ್, ಇಲ್ಲವೇ ಇಲ್ಲ ಅಂತಲೂ ಹೇಳಲ್ಲ. ನಿಖರವಾಗಿದ್ದಂಥ ಎಕ್ಸಿಟ್ ಪೋಲ್ಗಳು ಕೂಡ ಇವೆ. ಅನೇಕ ಬಾರಿ ನಿಖರಾತಿ ನಿಖರವಾಗಿ TV5 Kannada ಕೂಡ ಕಳೆದ ಬಾರಿ ಕರ್ನಾಟಕ ವಿಧಾನಸಭಾ ಚುನಾವಣೆಯ ಸೀಟ್ಗಳನ್ನು ಎಕ್ಸಾಕ್ಟಾಗಿ ಹೇಳಿದಂತಹ ಏಕೈಕ ಸರ್ವೆ TV5 ಕನ್ನಡದ್ದು. ಅದೇ ರೀತಿ ಈ ಬಾರಿ ನಾವು ಚೆಕ್ ಮಾಡಿಕೊಂಡಾಗ ಈಗ ಪೋಲಿಂಗ್ 6 ಗಂಟೆಗೆ ಮುಗಿಯುತ್ತೆ. ಭಾರತದ ಕಟ್ಟಕಡೆಯ ಮತದಾರ ಮತದಾನ ಮಾಡಿ ಮುಗಿಸಿದ ನಂತರ 30 ನಿಮಿಷಗಳಲ್ಲಿ exit poll ಬರಲಿಕ್ಕೆ ಶುರುವಾಗುತ್ತೆ. ಅದಕ್ಕಿಂತ ಮುಂಚಿತವಾಗಿ mood of the nation pre ಪೋಲ್ನಲ್ಲಿ ಏನಿತ್ತು, 7 ಹಂತಗಳ ಚುನಾವಣೆ ನಡೆದ ಮೇಲೆ ಈ ಭಾರತದ ಮತದಾರನ ಮನಸ್ಥಿತಿ ಅಥವಾ ಮೂಡ್ ಹೇಗಿದೆ ಇದನ್ನು ನೋಡುವಂತಹ ಒಂದು ಟೈಮ್ ಇದು. ಏನೇನು ಆಗ್ತಾ ಇತ್ತು ಯಾಕಂತ ಹೇಳಿದ್ರೆ, 2014ರ ಚುನಾವಣೆ ಬೇರೆ, 2019ರ ಚುನಾವಣಾ ವಿಷಯ ವಸ್ತುನೇ ಬೇರೆ ಆಗಿಬಿಟ್ಟಿತ್ತು. 2024ಕ್ಕೆ ಒಬ್ಬ ವ್ಯಕ್ತಿಗೆ ಈ ದೇಶ ನಂಬಿ ಅಧಿಕಾರವನ್ನು ಕೊಟ್ಟು 10 ವರ್ಷಗಳ ಕಾಲದ ಆಳ್ವಿಕೆ ನಂತರದಲ್ಲಿ ಭಾರತದ ಮತದಾರನಿಗೆ ಒಂದು ಅವಕಾಶ ಸಿಗ್ತಾ ಇದೆ. ಅದೇ ವ್ಯಕ್ತಿ ನಿಮಗೆ ಮತ್ತೆ ಬೇಕಾ ಅಥವಾ ಇವನ ಮನಸ್ಸಲ್ಲಿ ಏನಾದರೂ ನಡೀತಾ ಇದೆಯಾ ಮತದಾರನ ಮನಸ್ಸಲ್ಲಿ ಅಂತ ಚೆಕ್ ಮಾಡುವಂಥ ಒಂದು ಸಮಯ. ಈ ಒಂದು ಸಮಯದಲ್ಲಿ ಏನಾಗ್ತಾ ಇದೆ ಇಂಡಿಯಾದಲ್ಲಿ? ಎಲ್ಲರೂ ಅನೇಕ ಬಾರಿ ಚರ್ಚೆ ಆಗೋದೇನು ಅಂತ ಹೇಳಿದ್ರೆ, ಮೋದಿ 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 ಎದುರಿಗೆ ಯಾವುದ್ರಿ, ಯಾವುದು ಎಲ್ಲ ಬೂದಿ, ಮೋದಿ ಎದುರುಗಡೆ ಏನು ನಿಂತರೂ ಬೂದಿ, ಒಂದು ವಾದ. ಇನ್ನೊಂದು ಕಡೆ ವಾದ ಇದೆ, ಮೋದಿ ವರ್ಸಸ್ ರಾಹುಲ್ ಗಾಂಧಿನ, ಹಾಗಾದರೆ ಮೋದಿ ವರ್ಸಸ್ ಮಲ್ಲಿಕಾರ್ಜುನ ಖರ್ಗೆನ, ಮೋದಿ ವರ್ಸಸ್ ಅಖಿಲೇಶ, ಮೋದಿ ವರ್ಸಸ್ ತೇಜಸ್ವಿ ಯಾದವ, ಮಮತಾನ, ಸ್ಟಾಲಿನ್ನ, ಚರ್ಚೆಗಳು ಬೇಕಾದಷ್ಟಿದೆ. ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕೆಲವು ಪೊಲಿಟಿಕಲ್ ತಜ್ಞರು, ರಾಜಕೀಯ ತಜ್ಞರು ಮಾತನಾಡ್ತಿರೋದೇನು ಅಂತ ಹೇಳಿದ್ರೆ, ನೋಡಿ ಈ ಬಾರಿಯ ಚುನಾವಣೆ ಮೋದಿ ವರ್ಸಸ್ ಗಾಂಧಿನೂ ಅಲ್ಲ, ಮೋದಿ ವರ್ಸಸ್ ಖರ್ಗೆನೂ ಅಲ್ಲ, ಇದು ಮೋದಿ ವರ್ಸಸ್ ಭಾರತೀಯ ಜನ. ಜನಗಳು ಈ ಒಬ್ಬ ವ್ಯಕ್ತಿ ಯಾರಿದ್ದಾರೆ, ಮೋದಿ ಎನ್ನುವ ಒಬ್ಬ ವ್ಯಕ್ತಿ ಯಾರಿದ್ದಾರೆ, ಇವರ ಕುರಿತಾಗಿ ಅವರ ಅಭಿಪ್ರಾಯ ಏನಿದೆ ಅಂತ ಹೇಳಿ ಅವರು ಹೇಳ್ತಾರೆ. ಯಾವುದೋ ಪಕ್ಷ ತೋರಿಸೋದು, ಯಾವುದೋ ರಾಹುಲ್ ಗಾಂಧಿನ ತೋರಿಸೋದು, ಮಲ್ಲಿಕಾರ್ಜುನ್ ಖರ್ಗೆನ ತೋರಿಸೋದು, ಮಮತಾನ್ ತೋರಿಸೋದು ಇದಲ್ಲ. ಈ ಬಾರಿ ಎಲೆಕ್ಷನ್ ಈ ಥರ ಅಲ್ಲ. ಒಬ್ಬ ಯಾವುದೇ ಕಾಲಘಟ್ಟದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ 10 ವರ್ಷಗಳ ಕಾಲ ಒಂದು ದೇಶವನ್ನು ಆಳಿದ್ದಾಗ 5 ವರ್ಷ ಕಾಲ ಒಂದು ದೇಶವನ್ನು ಆಳಿದ್ದಾಗ ತದನಂತರದಲ್ಲಿ ಜನ ಏನು ಡಿಸೈಡ್ ಮಾಡ್ತಾರೋ ಅದೇ. ಜನ ಆ ವ್ಯಕ್ತಿಗೆ ಬೇಕು ಅಂತ ಬೇಕಾದರೂ ಹೇಳಬಹುದು, ಬೇಡ ಅಂತ ಬೇಕಾದರೂ ಹೇಳಬಹುದು. ಇವ್ರಿಗೆ ಸರಿಸಮನಾಗಿ ನಿಲ್ಲುವಂತಹ ಇನ್ನೊಬ್ಬ ವ್ಯಕ್ತಿ ಇಂಡಿಯಾದಲ್ಲಿ ಇಲ್ಲವೇ ಇಲ್ಲ, ಅವ್ರ ಎದುರುಗಡೆ ಇವ್ರ ವರ್ಚಸ್ ಎದುರುಗಡೆ ಇವ್ರು ಮಾಡಿರೋ ರ್ಯಾಲಿನ, ಇವ್ರ ಭಾಷಣನ, ಇವ್ರ ತಾಕತ್ತ, ಇದೊಂದು ಚರ್ಚೆ ಇದೆ, ಅದೊಂದು ತೂಕ. ಎಷ್ಟೋ ಬಾರಿ ಏನಾಗುತ್ತೆ ಅಂತ ಹೇಳಿದ್ರೆ ಇದ್ಯಾವುದೂ ಪರಿಗಣನೆಗೆ ಬಾರದೆ ಇವರ ತೂಕ, ಇವರ ವ್ಯಕ್ತಿತ್ವ, 10 ವರ್ಷದ ಇವರ ಆಳ್ವಿಕೆ, ಇವೆಲ್ಲವನ್ನು ಕೂಡ ಒಂದು ಕಡೆ ಇಟ್ಕೊಂಡು ನನಗೆ ಇವರು ಬೇಡಪ್ಪ ಅಂತ ಹೇಳಿದಾಗ ವ್ಯಕ್ತಿ ಇತಿಹಾಸದಲ್ಲೇ ನಡೆದಿರೋದು ಇದು. ನನಗೆ ಇನ್ನೊಬ್ಬರು ಬೇಕು ಅಂತ ಹೇಳಿದಾಗ ಅವ್ರಿಗೆ ಇಮ್ಮಿಡಿಯೇಟ್ ಆಲ್ಟರ್ನೇಟಿವ್ ಯಾರು ಬೇಕು ಅಂತ ಅನಿಸುತ್ತೋ ಆಯಾ ಭಾಗದಲ್ಲಿ ಅವ್ರಿಗೆ ಎಸ್ ಅಂದುಬಿಡ್ತಾರೆ. ಎಸ್ ಅಂತಾರೆ ಅಂತ ಹೇಳಿದ್ರೆ ನೀನಂತೂ ನನಗೆ ಬೇಡ ಅಂತ, I don't want you, ನನಗೆ ನೀನು ಬೇಡ ಅಂತ. ಹಾಗಾದರೆ ಇವ್ರು ಬೇಡ ಅಂದರೆ ಇವ್ರಿಗಿಂತ ಬೆಟರ್ ಅವರು, ನೀವು ಆಯ್ಕೆ ಮಾಡಿಬಿಟ್ರಾ ಅಂತ ನಾವು ಆಗ ಹೇಳಕ್ಕೆ ಬರಲ್ಲ. ನೆಕ್ಸ್ಟ್ ಆಲ್ಟರ್ನೇಟಿವ್ ಅಂತ ಯಾರಿರ್ತಾರೆ ನೋಡಿ, ಅವ್ರಿಗೆ ಆ ರಾಜ್ಯದಲ್ಲಿ ಒಂದು ನಾಯಕತ್ವ ಇಷ್ಟ ಆಗಿರುತ್ತಪ್ಪ, ಅವ್ರಿಗೆ ಓಟ್ ಹಾಕ್ಬೋದು ಅವರು. ಇನ್ನೊಂದು ರಾಜ್ಯದಲ್ಲಿ ಇನ್ನೊಬ್ಬರು, ಇನ್ನೊಂದು ರಾಜ್ಯದಲ್ಲಿ ಮತ್ತೊಬ್ಬರು. ಈ ಥರ ಆದಾಗ ಪ್ರಶ್ನೆ ಏನು ಬರುತ್ತೆ ಅಲ್ಲಿ ಅಂತ ಹೇಳಿದ್ರೆ, ಓಹೋ ಇವ್ರಿಗೆ ಸಿಗಲಿಲ್ಲ ಅಂತ ಅಲ್ಲಿಗೆ. ಪ್ರತಿ ಬೇರೆ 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 ರಾಜ್ಯಗಳಲ್ಲಿ ಇನ್ನೊಂದು ವ್ಯಕ್ತಿತ್ವಕ್ಕೋ ಇನ್ನೊಬ್ಬ ವ್ಯಕ್ತಿಯನ್ನೋ ಬೇಕು ಅಂತ ಡಿಸೈಡ್ ಮಾಡಿಕೊಂಡಾಗ ಆ ಮತಗಳಿದೆಯಲ್ಲ, ಇವರಿಂದ ಕಸಿದುಕೊಂಡ ಮತಗಳಾಗ್ಬಿಡ್ತವವು, ಇವರಿಗೆ ದಕ್ಕದ ಮತಗಳಾಗ್ಬಿಡ್ತವೆ. ಆಗ ಅವರು ಅಲಯನ್ಸ್ ಮಾಡ್ಕೊಳ್ತಾರೋ, ಅವ್ರಿಗೆ ಹೋಲ್ ಪೂರ್ತಿಯಾಗಿ ಎನ್ಮಾಸ್ ಆಗಿ ಒಂದು ಓಟ್ ಬಂದುಬಿಡುತ್ತೋ ನಮಗೆ ಗೊತ್ತಿಲ್ಲ, we don't know. ಅಥವಾ ಬಿಡಿ ಬಿಡಿಯಾಗಿ ಬರುತ್ತೋ ಹಿಡಿ ಹಿಡಿಯಾಗಿ ಬರುತ್ತೋ ಅದು ಕೂಡ ನಮಗೆ ಗೊತ್ತಿಲ್ಲ. ಆದರೆ ಈ ವ್ಯಕ್ತಿಗಂತೂ ಅದು ಕಡಿತ ಆಗಿರ್ತಕ್ಕಂಥ ಉದಾಹರಣೆಗಳು ಇತಿಹಾಸದಲ್ಲಿದೆ. ಇರಲಿ, ಇದೀಗ ನಾವು exit poll ಕಡೆಗೆ ಬಂದಾಗ ಅದಕ್ಕಿಂತ ಮುಂಚೆ ನಾವು ಚೆಕ್ ಮಾಡಿಕೊಂಡಾಗ ಈ ಪ್ರೀ ಪೋಲ್ ಸರ್ವೆ ಏನಾಗಿತ್ತು? ಪ್ರೀ ಪೋಲ್ ಸರ್ವೆ ಈ ಚುನಾವಣೆಯಲ್ಲಿ ನಾವು ಈಗ ಮಾತಾಡೋದು ಅರ್ಧ ಗಂಟೆ ಆದ ನಂತರದಲ್ಲಿ exit poll, ಮತದಾನೋತ್ತರ ಸಮೀಕ್ಷೆ. ಈಗ ನಾವು ಮಾತಾಡೋಕ್ಕೆ ಹೊರಟಿರೋದು ಮತದಾನ ಪೂರ್ವ, ವೋಟ್ ಮಾಡೋಕ್ಕೆ ಮುಂಚೆ ಜನಗಳ ಮತದಾರನ ಮನಸ್ಸಲ್ಲಿ ಏನಿತ್ತು ಅಂತ ನಾವು ಚೆಕ್ ಮಾಡ್ಕೊಂಡು ಬಂದಾಗ, ಆಗ ಪ್ರೀ ಪೋಲ್ ಸರ್ವೆಗಳು ನಾವು ಚೆಕ್ ಮಾಡಿಕೊಂಡಾಗ ಸಾಕಷ್ಟು ವಿಷಯಗಳ ಬಗ್ಗೆ ಬೆಳಕು ಚೆಲ್ಲುವಂತಹ ಒಂದಷ್ಟು ಪಾಯಿಂಟ್ಸಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಪ್ರೀ ಪೋಲ್ ಅಂತ ಬಂದಾಗ ಎಕ್ಸಿಟ್ ಪೋಲ್ಗಿಂತ ಮುಂಚೆ ನಡೆದಂತಹ ಸರ್ವೆ ಇವೆಲ್ಲವೂ ಕೂಡ ನೋಡಿ. ಲೋಕಸಭೆಯಲ್ಲಿ 377 ಸೀಟ್ಗಳು NDAಗೆ ಬರ್ತವೆ. ಜಿ ನ್ಯೂಸ್ ಮ್ಯಾಟ್ರೈಸ್ ಕೊಟ್ಟಿದ್ದಂಥ ಒಂದು ನಂಬರ್ ಇದು. ಇನ್ನೊಂದು ಕಡೆ india ಕೂಟಕ್ಕೆ ಎಷ್ಟಪ್ಪ ಬರುತ್ತೆ? ಇಂಡಿ ಅಲಯನ್ಸ್ಗೆ 93 ಸೀಟ್ ಅಂತ ಹೇಳಿತ್ತದು. ಝೀ ಪ್ರಕಾರವಾಗಿ ಅದು 93 ಸೀಟ್ ಅಂತ ಹೇಳಿತ್ತು. ಇಲ್ಲಿ ನಾವು ಚೆಕ್ ಮಾಡ್ತಾ ಇದ್ದೀವಿ 373 ಇದು ABP C voter ಪ್ರಕಾರ, 155 ಇಂಡಿಯಾಗೆ, ಇತರರಿಗೆ 15 ಸೀಟು ಅಂತ ನೋಡಿ. ಇತರರಿಗೆ ಇಲ್ಲಿ 15 ಸೀಟ್ ಅಂತ ಇಲ್ಲಿದೆ, 155 ಸೀಟು ಇಂಡಿಯಾಗೆ ಅಂತ ಹೇಳಿ 373 ಸೀಟು ABP C voter ಸಮೀಕ್ಷೆ ಕೊಟ್ಟಿರ್ತಕ್ಕಂತಹ ಒಂದು ಪ್ರೀ ಪೋಲ್ ಸರ್ವೆ ಇದು. ವೋಟ್ ಆಗ್ಲಿಕ್ಕಿಂತ ಮುಂಚಿತವಾಗಿ ಮಾಡಿದಂತಹ ಸಮೀಕ್ಷೆಯಲ್ಲಿ ಸಿಕ್ಕಂಥ ಫಲಿತಾಂಶ. ಟೈಮ್ಸ್ ನಾವು ನೋಡಿ ಹೇಳ್ತಾ ಇದೆ 384 ಯಾರಿಗೆ? NDA ಇವರಿಗೆ 384 ಅಂತ ಹೇಳ್ತಾ ಇದೆ. ಈ ಕಡೆ india ಕೂಟಕ್ಕೆ 118 ಸೀಟ್ ಬರುತ್ತೆ ಅಂತ ಟೈಮ್ಸ್ ನಾವು ಹೇಳಿರೋದು, ಪ್ರೆಡಿಕ್ಟ್ ಮಾಡಿರೋದು. 41 ಸೀಟ್ ಯಾರಿಗೆ ಅಂದರೆ ಇತರರಿಗೆ. ಇದು ಟೈಮ್ಸ್ನವ್ರ ಪ್ರಕಾರವಾಗಿತ್ತು. ನಿಮಗೆ ಇದಾದ ಮೇಲೆ 7 ಹಂತಗಳ ಮತದಾನ ನಡೆದಿರೋದು ಇದೆಯಲ್ಲ, ಅಲ್ಲಿ ಒಂದೊಂದು ಹಂತಕ್ಕೂ ಒಂದೊಂದು ವೇವ್ ಕ್ರಿಯೇಟ್ ಆಗಿತ್ತು ಅಂತ ಹೇಳಿದ್ರು ಕೂಡ ಆಶ್ಚರ್ಯ ಆಗಲಿಕ್ಕಿಲ್ಲ.
ಆ ಥರ ಸನ್ನಿವೇಶ ಅಲ್ಲಿದೆ. ಇದು ಪ್ರೀ ಪೋಲ್ನಲ್ಲಿ ಮೇಜರಾಗಿ ನಾವು ಹೇಳ್ತಾ ಇದ್ದೀವಿ ಇಲ್ಲಿ. ನೆಕ್ಸ್ಟ್ india ಟುಡೇ ಅಂತ ನಾವು ಕನ್ಸಿಡರ್ ಮಾಡಿದ್ರೆ india ಟುಡೇ ಹೇಳಿತ್ತು ಇಲ್ಲಿ ಯಾರಿಗೆ ಎಷ್ಟು ಸೀಟ್ ಅಂತ ನಾವು ಚೆಕ್ ಮಾಡ್ಕೊಂಡಾಗ india ಟುಡೇ ನೋಡಿ ಇಲ್ಲಿ ಇನ್ನೊಂದು ಕಡೆ ಇಲ್ಲಿ india ಟುಡೇ 335 ಸೀಟು ಯಾರಿಗೆ? NDAಗೆ. ಇದು ಇಲ್ಲಿ ಜಿ ನ್ಯೂಸ್ ಮ್ಯಾಟ್ರಿಸ್ ನಾವು ಮಾತಾಡ್ತಿರೋದು, ಯಾಗಲೇ ತೋರಿಸಿದ್ದೀವಿ ಇದನ್ನು ನೋಡಿ. india ಅಲಯನ್ಸ್ ಅಂತ ಬಂದಾಗ 93 ಸೀಟ್ ಬರುತ್ತೆ. ಜಿ ನ್ಯೂಸ್ ಮ್ಯಾಟ್ರೈಸ್ ಪ್ರಕಾರವಾಗಿ ಇತರರಿಗೆ 73 ಅಂತ ಇದೆ. ಅಲ್ಲಿಗೆ ಈ 93 ಪ್ಲಸ್ ಇತರರು ಸೇರಿಕೊಂಡ್ರೂ ಕೂಡ ಇವರು ಬಹುಮತಕ್ಕೆ ಏನು ಬರಲ್ಲ, ಬಹುಮತಕ್ಕೆ ಬರಲ್ಲ ಅಂತ ಹೇಳಿ ಇದು ಒಂದು ಪ್ರಿಡಿಕ್ಷನ್ ಬರುತ್ತೆ ಇಲ್ಲಿ. ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡ್ರೆ ನಾವು ಈಗ ಬೇರೆ ಸಮೀಕ್ಷೆ, ಈಗ ಜಿ ನ್ಯೂಸ್ ಮ್ಯಾಟ್ರೈಸ್ ಬಗ್ಗೆ ನಾವು ಮಾತಾಡಿದ್ವಿ. ಇನ್ನೊಂದು ಕಡೆ ನಾವು ಇಲ್ಲಿ ಚೆಕ್ ಮಾಡ್ಕೋಬಹುದು. ಇದು ಇನ್ನೊಂದು ಭಾಗದಲ್ಲಿ ನಾವು ಬರೋದಾದರೆ ಇಲ್ಲಿ india ಟುಡೇ ನಾನು ಆಗಲೇ ಹೇಳ್ತಾ ಇದ್ದೆ, india ಟುಡೇ ಕತೆ ಏನಾಗುತ್ತೆ ಅಂತ ಹೇಳಿ. ಇಲ್ಲಿ ನೋಡಿ, ಈಗ ನಾವು india ಅಂತ ಬಂದರೆ ಇಲ್ಲಿ india 93 ಇದೆ ಇಲ್ಲಿ ಜಿ ನ್ಯೂಸ್ ಮ್ಯಾಟ್ರೈಸ್ನ ಪ್ರಕಾರವಾಗಿ. NDA ಅಂತ ಬಂದರೆ 377 ಇದೆ. ಈ ಕಡೆ ನಾನು ಅದರ್ಸ್ ಅಂತ ಬಂದಾಗ ನೋಡಿ ಇಲ್ಲಿ ಅದರ್ಸ್ ಕ್ಯಾಟಗರಿಯಲ್ಲಿ ಇದೆಯಲ್ಲ, ಇಲ್ಲಿ ಚೆಕ್ ಮಾಡ್ಕೊಂಡಾಗಲೂ ಕೂಡ ಅಲ್ಲಿ ನಂಬರ್ 15 ನಂಬರ್ ಬರ್ತಾ ಇದೆ. ಇದು ABP C voter ಪ್ರಕಾರವಾಗಿ. ಲೋಕಸಭೆ 373 NDAಗೆ, india ಕೂಟಕ್ಕೆ ನಾವು ಚೆಕ್ ಮಾಡಿಕೊಂಡಾಗ ಇಲ್ಲಿ 155 india ಕೂಟಕ್ಕೆ ಬರ್ತಾ ಇದೆ, ಅದರ್ಸ್ಗೆ 115 ಬರ್ತಾ ಇದೆ, ಬರೀ 15 ಬರ್ತಾ ಇದೆ. ಅಲ್ಲಿಗೆ 155 ಪ್ಲಸ್ 15 ಸೇರಿಸಿದ್ರು ಕೂಡ india ಕೂಟ ಮತ್ತು ಇತರ ಸೇರಿಕೊಂಡ್ರು ಕೂಡ ಇವರಿಗೆ ಅಧಿಕಾರ ಸಿಗಲ್ಲ ಅಂತ ಇದೊಂದು ಹೇಳ್ತಾ ಇದೆ. ಟೈಮ್ಸ್ ನಾವು 384 ಕೊಟ್ಟಿದೆ NDAಗೆ, ಅಧಿಕಾರ ಪಕ್ಕ ಅವರಿಗೆ ಹೇಳದೇ ಬೇಕಾಗಿಲ್ಲ. india ಕೂಟಕ್ಕೆ ಅಂತ ಬಂದಾಗ 118 ಮತ್ತು ಅದರ್ಸ್ಗೆ 41. ಇದು ನಾವೇನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಚುನಾವಣಾ ಪೂರ್ವ ಸಮೀಕ್ಷೆ ಇದು, ಇನ್ನೂ ವೋಟಿಂಗ್ ನಡೆದಿರಲಿಲ್ಲ. ಆ ಅಲೆ ಇದೆ, ಈ ಅಲೆ ಇದೆ, ಆ ಥರ ಇದೆ, ಈ ಥರ ಮಾತಾಡ್ತಾ ಇದ್ರಲ್ಲ, ಆ ಕಾಲಘಟ್ಟದ ಒಂದು ಸರ್ವೆ. ಇದಾದಮೇಲೆ ಹೆಚ್ಚು ಕಡಿಮೆ 60 ದಿನಗಳನ್ನು ನಾವು ಸಾಗಿಸಿದ್ದೀವಿ. 60 ಡೇಸ್ ನಡೆದಿದೆ, ಅಂದರೆ 2 ತಿಂಗಳು. 2 ತಿಂಗಳು ಚುನಾವಣಾ ಪ್ರಚಾರ, ಚುನಾವಣಾ ವಿಷಯಗಳು, ರಾಜಕಾರಣಿಗಳ ಬಾಯಿಂದ ಬಂದಂಥ ಮಾತುಗಳು, ಇವೆಲ್ಲವೂ ಕೂಡ ಸೇರ್ಕೊಳ್ತಾ ಹೋಗುತ್ತೆ ಈ ಒಂದು ಇದರಲ್ಲಿ.